ನನಗಂತೂ ಪ್ರಾಣ ಹೋಗೋದೊಂದು ಬಾಕಿ ಇತ್ತು ಫ್ರೆಂಡ್ಸ್ ಈ ಒಂದು ಇನ್ಸಿಡೆಂಟಿಂದ.
ಹೋಗ್ಬಿಟ್ಟಿತ್ತು. ಹುಡ್ಕೋದಾದರೂ ಎಲ್ಲಿ ಎಲ್ಲಿ ಹೋಗಿ ಯಾರನ್ನು ಕೇಳೋದು, ಏನು ಮಾಡಬೇಕು ಅಂತ ನಮಗೆ ಗೊತ್ತಾಗ್ತಿಲ್ಲ ಅಷ್ಟೇ.
Hi friends, welcome back to my channel Lakshmi Puneeth lifestyle. Friends ಎಲ್ಲ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಒಂದು ನಾನು ನನ್ನ ಒಂದು ವ್ಲಾಗಲ್ಲಿ ನನಗಾಗಿರೋಂಥ ಓನ್ ಎಕ್ಸ್ಪೀರಿಯೆನ್ಸ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಒಂದು ಇನ್ಫಾರ್ಮೇಷನ್ ನಿಜವಾಗ್ಲೂ ಎಲ್ಲರಿಗೂ ಯೂಸ್ ಆಗೋಂಥದ್ದು. ಸೊ ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ.
ಸೊ ನನ್ನ ಕೂದಲು ಹಿಂಗೆ ಶಾರ್ಟ್ ಆಗಿರೋದಕ್ಕೂ ನಾನು ತಿರುಪತಿ ಹೋಗಿದ್ದೆ ಕಾರಣ. ಯಾಕೆ ಅಂತಂದರೆ ನಾನು ಮಗನ ಸಲುವಾಗಿ ಹರಕೆ ಹೊತ್ಕೊಂಡಿದ್ದೆ. ಸೊ ಹಂಗಾಗಿ ನಾನು ತಿರುಪತಿಗೆ ಮುಡಿ ಕೊಡಬೇಕಾಯ್ತು. ಸೊ ಇದಾಗಿ ಒಂದು ವರ್ಷ ಆಯಿತು. ಒಂದು ವರ್ಷ ಆದರೂ ನನಗಂತೂ ಆ ಒಂದು ಇನ್ಸಿಡೆಂಟ್ ನಾನು ಮರೆಯೋಕ್ಕಾಗಲ್ಲ. ಯಾಕೆಂತಂದರೆ ಆ ರೀತಿ ಆಗಿತ್ತು ನಮ್ಗೆ ಇನ್ಸಿಡೆಂಟು ನಾವು ತಿರುಪತಿ ಹೋಗಿದಾಗ. ಸೊ ಹೋದ ವರ್ಷ ನಾವು ಏಪ್ರಿಲ್ 2ಗೇನೋ ತಿರುಪತಿ ಹೋಗಿದ್ವಿ. ಯಾಕೆಂದರೆ ಮಕ್ಕಳಿಗೆಲ್ಲ ಬೇಗ ಎಕ್ಸಾಮ್ ಮುಗ್ದಿತ್ತಲ್ಲ. ಸೊ ಫಸ್ಟೇ ನಾವು 15 ಡೇಸ್ ಮುಂಚೆನೇ ಟ್ರೈನ್ಗೆಲ್ಲ ಬುಕ್ ಮಾಡಿಕೊಂಡು ಒಂದು 5ರಿಂದ 6 ಫ್ಯಾಮಿಲಿ ನಾವು ಹೋಗಿದ್ದು ತಿರುಪತಿಗೆ. ಸೊ ಹೋದ್ವಿ. ಹೋಗಾದ್ಮೇಲೆ ನಾವು ಅಲ್ಲೇ ಉಳ್ಕೊಳ್ಬೇಕಾಯ್ತು ಅವತ್ತು. ಅಲ್ಲೇ ಉಳ್ಕೊಂಡು ನೈಟೆಲ್ಲ ಏನು ನಾವು ಸರಿಯಾಗಿ ನಿದ್ದೆ ಮಾಡೋಕ್ಕಾಗಲಿಲ್ಲ. ಯಾಕೆಂದರೆ ಅಲ್ಲಿ ಫ್ರೀ ದರ್ಶನಕ್ಕೆ ಟಿಕೆಟ್ ಕೊಡ್ತಾರೆ. ಸೊ ಅಲ್ಲಿ ಟಿಕೆಟ್ ತೊಗೊಂಡು ಆಮೇಲೆ ನಾವು ಬೆಟ್ಟ ಹತ್ಬೇಕಿತ್ತು. ಸೊ ಹೋದ್ವಿ, ಆಮೇಲೆ ಟಿಕೆಟೆಲ್ಲ ತೊಗೊಂಡ್ವಿ. ಟಿಕೆಟ್ ತೊಗೊಳೋಷ್ಟೊತ್ತಿಗೆ ಮತ್ತೆ ಮಲ್ಕೊಳೋದಂತೂ ಇರಲಿಲ್ಲ. ಆಮೇಲೆ ನೈಟ್ ನಮಗೆ ಬೆಳಗಿನ ಜಾವ 3 ಗಂಟೆಗೋ 4 ಗಂಟೆಗೋ ಟಿಕೆಟ್ ಕೊಟ್ಟಿದ್ದು. ಸೊ ಅದನ್ನೆಲ್ಲ ಇಸ್ಕೊಂಡು, ಅಂದರೆ ಆಧಾರ್ ಕಾರ್ಡ್ ತೊಗೊತಾರೆ, ಆಧಾರ್ ಕಾರ್ಡಿಂದು ಐಡೆಂಟಿ ಪ್ರೂಫಲ್ಲಿ. ಸೊ ಆಧಾರ್ ಕಾರ್ಡ್ ಐಡೆಂಟಿ ಪ್ರೂಫ್ ಆಗಿರುತ್ತೆ, ಅದು ತೊಗೊಂಡು ಸ್ಕ್ಯಾನ್ ಮಾಡ್ಕೊಂಡು ನೋಡ್ತಾರೆ. ಅವ್ರು ಇವರೇ ಆಗಿದ್ರೇ ನಮಗೊಂದು ಟಿಕೆಟ್ನ ಕೊಡ್ತಾರೆ ಫ್ರೀ ದರ್ಶನಕ್ಕೆ. ಸೊ ದರ್ಶನಕ್ಕೆಲ್ಲ ತೊಗೊಂಡು ಹೋದ್ವಿ. ಹೋಗಾದ್ಮೇಲೆ ಬೆಳಗ್ಗೆ ಎಲ್ಲರೂ ಸ್ನಾನ ಮಾಡಿಕೊಂಡು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಎಲ್ಲರೂ ವಾಶ್ ಬೇಗ ಬೇಗ ಮಕ್ಕಳಿಗೆಲ್ಲ ರೆಡಿ ಮಾಡಿಕೊಂಡು ಬೆಟ್ಟ ಅಂದ್ರೆ ಅವು ತಿಂಡಿ ತಿಂದ್ಕೊಂಡು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಕೆಲವರು ಮಕ್ಕಳೆಲ್ಲ, ಚಿಕ್ಕ ಮಕ್ಕಳೆಲ್ಲ ಬೆಟ್ಟ ಹತ್ತಕ್ಕೆ ಆಗಲ್ಲ. ಸೊ ಅವರು ಮತ್ತು ಏಜ್ ಆದವ್ರನ್ನೆಲ್ಲ ನಾವು ಇದ್ರಲ್ಲಿ ಕಳಿಸ್ಬಿಟ್ವಿ ಬಸ್ಸಲ್ಲಿ. ಸೊ ನಾವು ಮಾತ್ರ ತುಂಬ ಅಂದರೆ ಹೆಂಗಾಗಿದ್ದರು ಬೆಟ್ಟ ಹತ್ತಲೇಬೇಕು ಅಂತ ಅಂದ್ಕೊಂಡಿದ್ದವರು ಬೆಟ್ಟ ಹತ್ತಿದ್ವಿ. ಬೆಟ್ಟ ಹತ್ತಿದ್ವಿ ನಾವು ಬೆಳಗ್ಗೆ 9 ಗಂಟೆಗೆ ಸ್ಟಾರ್ಟ್ ಮಾಡಿದ್ದು. ಅಲ್ಲಿಗೆ ಹೋದಾಗ ನಮಗೆ 12:30 1 ಗಂಟೆ ಆಗಿತ್ತು. ಸೊ ನಾವು ಇಲ್ಲಿ ಇವರೆಲ್ಲ ಆಲ್ರೆಡಿ ಹೋಗಾಗಿ ರೂಮ್ ಬುಕ್ಕಿಗೆ ಕಾಯ್ತಾಯಿದ್ರು. ಸೊ ರೂಮ್ ಬುಕ್ಕಿಗೆ 2 ಅವರ್ಸು ಕಾದಿದ್ದಾರೆ. ಅಷ್ಟು ರಶ್ ಇಲ್ಲ ಅಂದ್ರೂ ಅವರು 2 ಅವರ್ಸ್ ಕಾದಿದ್ದಾರೆ. ರಶ್ ಇದ್ದಾಗ ಗೊತ್ತಿಲ್ಲ ಏನು ಕತೆ ಅಂತ. ಸೊ ನಾವು ಹೋದಾಗ ಅಷ್ಟೊಂದು ರಶ್ ಇರಲಿಲ್ಲ ತಿರುಪತಿ. ಸೊ ಹಂಗಾಗಿ ಆಮೇಲೆ ಅವರಿಗೂ ರೂಮ್ ಸಿಕ್ತು. ನಾವು ಅಲ್ಲಿ ಹೋದ್ವಿ. ಆಮೇಲೆ ಅವರು ಲಗೇಜೆಲ್ಲ ಇಟ್ಟು ಬಂದು, ಆಮೇಲೆ ಅಲ್ಲಿ ಹೋದ್ಮೇಲೆ ನಾವು ಮುಡಿ ಕೊಡಬೇಕಿತ್ತು. ಸೊ ಮುಡಿ ಕೊಡೋರೆಲ್ಲ ಕೊಟ್ಟು ಆ ಟಿಕೆಟಲ್ಲಿ ಕೊಟ್ಟಿರ್ತಾರೆ ಇಷ್ಟು ಟೈಮಿಂಗ್ಸ್ ನಿಮಗೆ ಅಂತ. ಸೊ ಆ ಟೈಮಿಂಗ್ಸಿಗೆ ನಾವು ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಬೇಕಾಗುತ್ತೆ. ಆಮೇಲೆ ಎಲ್ಲರೂ ರೆಡಿಯಾಗಿ, ಆಮೇಲೆ ಮುಡಿಯೆಲ್ಲ ಕೊಟ್ಟಾದಮೇಲೆ ಎಲ್ಲ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಹೋದ್ವಿ. ಹೋಗಾದ್ಮೇಲೆ ನಮಗೆ ಅಲ್ಲಿ ಒಂದು ಸ್ವಲ್ಪ ಹೊತ್ತು, ಒಂದು ಅರ್ಧ ಗಂಟೆನೋ ಒಂದು ಗಂಟೆನೋ ಏನೋ ಕೂಡ ಹಾಕಿದ್ರು ಅಷ್ಟೇ. ಆಮೇಲೆ ಬಿಟ್ಟರು ನಮಗೆ. ಸೊ ನಿಜವಾಗ್ಲೂ ಅಲ್ಲಿಂದ ನಾವು ದೇವಸ್ಥಾನಕ್ಕೆ ಹೋಗೋಕ್ಕೆ ತುಂಬ ದೂರ ಅಂತ ಅನಿಸುತ್ತೆ. ಹೋಗ್ತಾ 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 ಎಷ್ಟೊತ್ತಿಗೆ ಬರುತ್ತಪ್ಪ ದೇವಸ್ಥಾನ ಅಂತ ಅನಿಸುತ್ತೆ. ಅಲ್ಲಿ ಇರ್ಲಿದ್ದಿದ್ದು ರಶ್ಶು ದೇವಸ್ಥಾನದೊಳಗೆ ಹೋಗ್ತಾ ಹೋಗ್ತಾ ತುಂಬಾ ರಶ್ ಆಯಿತು. ಆಮೇಲೆ ಅಷ್ಟು ರಶ್ ಆಯಿತು. ಆಮೇಲೆ ಅಲ್ಲೋಗಿ ನಾವು ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು, ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು. ಯಾಕೆಂದರೆ ನಮಗೇನು ಅಷ್ಟೊಂದು ರಶ್ ಇರಲಿಲ್ಲಲ್ಲ. ನಾನಂತೂ ಹೋಗ್ತಾನೆ ಆ ತಿರುಪತಿ ತಿಮ್ಮಪ್ಪನ ನೀಟಾಗಿ ನೋಡ್ಕೊಂಡು ಹೋದೆ. ಆಯಿತು. ಆಮೇಲೆಲ್ಲ ಅಲ್ಲೆಲ್ಲ ದರ್ಶನ ಆಗಿ ನಾವು ಹೊರಗೆ ಬರೋಷ್ಟೊತ್ತಿಗೆ ಆಗಲೇ ರಾತ್ರಿ 8 ಗಂಟೆ ಆಗಿತ್ತು. ಸೊ 8 ಗಂಟೆ ಆಯಿತು. ಆಮೇಲೆ ಲಾಡು ಎಲ್ಲ ತೊಗೊಂಡು ಹೊರಗೆ ಬಂದ್ವಿ, ಊಟ ಎಲ್ಲ ಮಾಡಿಕೊಂಡು ಹೊರಗೆ ಬಂದ್ವಿ. ಬಂದು ಮತ್ತೆ ನಾವು ಏನು ರೂಮ್ ಬುಕ್ ಮಾಡಿದ್ವಲ್ಲ ಅಲ್ಲಿ ಹೋದ್ವಿ. ಅದಾದಮೇಲೆ ಮತ್ತೆ ನಾವು ಅಲ್ಲೇ ಸ್ಟೇ ಆಗಿ ಬೆಳಗ್ಗೆ ಮತ್ತೆ ಅಲ್ಲೇ ಒಂದು 10 ಪ್ಲೇಸಸ್ ಏನೋ ಇದೆ. ಸೊ ಅಲ್ಲಿಗೆ ನಾವು ಏನು ಮಾಡಿದ್ವಿ ಅಂದರೆ ಅಲ್ಲೇ ಒಂದು ವೆಹಿಕಲ್ ಥರ ಮಾಡಿಕೊಂಡು ಒಂದು 10-15 ಜನ ಏನೋ ನಾವು ಹೋಗಿದ್ದಿದ್ದು. ಸೊ ಅಲ್ಲೇ ಒಂದು ವೆಹಿಕಲ್ ಮಾಡಿಕೊಂಡು ಆ ವೆಹಿಕಲಲ್ಲಿ ಫುಲ್ ಎಲ್ಲನೂ ಎಲ್ಲಿ ಯಾವ್ಯಾವ ಪ್ಲೇಸ್ ಇದೆ ಆ ಎಲ್ಲ ಪ್ಲೇಸ್ನು ಟ್ರಿಪ್ ಅಂದರೆ ನೋಡಿಕೊಂಡು ಬಂದ್ವಿ. ನೋಡ್ಕೊಂಡು ಬಂದಾದಮೇಲೆ ಅದೇ ವೆಹಿಕಲಲ್ಲಿ ನಾವು ಮತ್ತೆ ಏನು ಲಗೇಜ್ ಎಲ್ಲ ಇತ್ತಲ್ಲ ಆ ಲಗೇಜ್ ಎಲ್ಲ ತೊಗೊಂಡು ಮತ್ತೆ ನಾವು ಅದರಲ್ಲೇ ಇದಕ್ಕೆ ಬಂದ್ವಿ, ಕೆಳಗೆ ಪದ್ಮಾವತಿ ದೇವಸ್ಥಾನಕ್ಕೆ. ಸೊ ನಾವು ಹೋಗಿದ್ದು ಫಸ್ಟು ಪದ್ಮಾವತಿಗೆ, ಆಮೇಲೆ ಮತ್ತೆ ನಾವು ಅಲ್ಲಿಗೆ ಬಂದಿದ್ದು ಮತ್ತೆ ಪದ್ಮಾವತಿ ದೇವಸ್ಥಾನಕ್ಕೆ. ಸೊ ಅಲ್ಲಿ ಬಂದು ಆವಾಗ ಊಟದ ಟೈಮ್ ಆಗಿತ್ತು. ಸೊ ಊಟ ಮಾಡ್ಕೊಂಡ್ಬಂದ್ಬಿಡೋಣ ಫಸ್ಟೇ ಅಂತಂದು ಹೋದ್ವಿ. ಊಟ ಮಾಡೋಕ್ಕೂ ಅಲ್ಲೂ ರಶ್ಶನೇಯ. ಆಮೇಲೆ ಅಷ್ಟು ನಾವು ಜೋಪಾನ ಮಾಡ್ಕೊಂಡಿದ್ವಿ, ಅಷ್ಟು ರಶಲ್ಲಿ ತಿರುಪತಿಲೂ ನಾವು ಮಿಸ್ ಮಾಡ್ಕೊಂಡಿಲ್ಲ. ಆಮೇಲೆ ದೇವಸ್ಥಾನ ಪದ್ಮಾವತಿ ದೇವಸ್ಥಾನದಲ್ಲಿ ಊಟಕ್ಕೆ ಹೋಗುವಾಗಲೂ ಕ್ಯೂ ಅಷ್ಟು ರಶ್ಶು, ಅಲ್ಲೂ ಮಿಸ್ ಮಾಡ್ಕೊಂಡಿಲ್ಲ. ಆಮೇಲೆ ಊಟ ಎಲ್ಲ ಮಾಡ್ಕೊಂಡ್ಬಂದು ಹೊರಗೆ ಹಸ್ಬೆಂಡ್ ಸ್ಲಿಪ್ಪರ್ ನೋಡ್ತಾರೆ, ಅಲ್ಲಿ ಕಳ್ತನ ಆಗ್ಬಿಟ್ಟಿತ್ತು. ಸೊ ಹಾಗೆ ದೊಡ್ಡವರಂದರು ಚಪ್ಪಲಿ ಹೋಗಿದೆ ದೇವಸ್ಥಾನದಲ್ಲಿ, ಕರ್ಮ ಕಳೀತು ಒಳ್ಳೇದಾಗುತ್ತೆ ಅಂತ. ನಿಜ ನನಗೆ ಅಂತೂ ಹಂಗೆ ಅನ್ನಿಸ್ಲಿಲ್ಲ, ಯಾಕೆ ಅಂತ ನಾನು ಮುಂದೆ ಕೇಳ್ತೀನಿ. ಸೊ ಆಯಿತು, ಅದೆಲ್ಲ ಆದಮೇಲೆ ಬರ್ತಾಯಿದ್ದೀವಿ, ಆ ರೋಡಲ್ಲಿ ಬರ್ತಾಯಿದ್ದೀವಿ. ನಾವು ಊಟ ಎಲ್ಲ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಬರ್ತಿದ್ದೀವಿ. ಅಲ್ಲಿ ಎಲ್ಲರೂ ಸ್ಪ್ಲಿಟ್ ಆಗಿಬಿಟ್ರು. ಕೆಲವರು ಐಸ್ ಕ್ರೀಮ್ ತಿನ್ನೋಕೆ ಹೋಗಿದ್ದಾರೆ, ಇನ್ನು ಕೆಲವ್ರು ಮುಂದೆ ಬಂದಿದ್ದಾರೆ, ಇನ್ನು ಕೆಲವರು ವ್ಯಾನಿಗೆ ಹೋಗಿ ಕೂತ್ಕೊಂಡಿದ್ದಾರೆ. ಆಮೇಲೆ ನಾನು, ಮಗ, ಹಸ್ಬೆಂಡು ಎಲ್ಲ ಬರುವಾಗ ಇವ್ರಿಗೆ ಏನು ಮಾಡಿದ್ದಾರೆ, ಫ್ರೆಂಡ್ಸ್ ಸಿಕ್ಬಿಟ್ರು ಯಾರೋ ಒಬ್ಬರು. ಸೊ ನಿಜವಾಗ್ಲೂ ನಮಗೆ ಅದಂತೂ ಆಶ್ಚರ್ಯಕರ. ಆ ತಿರುಪತಿಲಿ ಕರ್ನಾಟಕದ ಫ್ರೆಂಡ್ಸ್ ಸಿಗೋದು ಎಷ್ಟು ಆಶ್ಚರ್ಯ ಅಂತ ನೀವೇ ಯೋಚನೆ ಮಾಡಿ.
ಆಯಿತು, ಅಷ್ಟೆಲ್ಲ ಆಯಿತು. ಅವರು ಫ್ರೆಂಡ್ ಸಿಕ್ಕಿದ್ರು ಅಂತ ಅವ್ರೇನು ಮಾಡಿದರು, ಮಗನ ಕೈ ಬಿಟ್ಟರು, ಶೇಕ್ ಹ್ಯಾಂಡ್ ಮಾಡೋಕೆ ಹೋದರು. ಸೊ ನಾನೇನು ಮಾಡಿದೆ, ಅವ್ರು ನಾನು ಮುಡಿ ಕೊಟ್ಬಿಟ್ಟಿದ್ದಲ್ಲ, ಬರೀ ಹಿಂಗೆ ತಲೆ ಏನು ತೋರ್ಸೋದು ಅಂದ್ಬಿಟ್ಟು ನಾನೇನು ಮಾಡಿದೆ, ಮುಂದೆ ಆಗ್ಬಿಟ್ಟೆ. ಸೊ ಮಗ ಏನು ಮಾಡ್ದ, ಮಗ ನೋಡ್ಕೊಳ್ತಾ ಬರ್ತಿದ್ದಾನೆ, ಅವರಪ್ಪ ಹಿಂದೆ ಆಗಿದ್ದವ್ನು ನೋಡಿಲ್ಲ, ಇವನು ಮುಂದೆ ಬಂದುಬಿಟ್ಟಿದ್ದಾನೆ. ಮುಂದೆ ಬಂದು ಅವ್ರ ಅಪ್ಪನ ಥರನೇ ಶರ್ಟ್ ಹಾಕೊಂಡಿದ್ನಂತೆ, ಯಾರೋ ಹಾಕೊಂಡಿರೋದನ್ನು ಇವ್ರು ನಮ್ಮ ಅಪ್ಪನೇ ಅಂದ್ಬಿಟ್ಟು ಅವರಿಂದ ಹೋಗ್ಬಿಟ್ಟಿದ್ದಾನೆ. ನಮಗೆ ಏನಾಯಿತು ಅಂದರೆ, ನಾನು ಇಲ್ಲಿ ಅವ್ರ ಹತ್ರ ಇದ್ದಾನೆ ಅಂತ ನಾನು, ಅವರು ನನ್ನ ಹತ್ರ ಇದ್ದಾನೆ ಅಂತ ಅವರು. ಸೊ ಹಿಂಗೆ ಅಲ್ಲಿ ಬಂದರು. ನಾವು ನಮ್ಮ ಕಡೆಯವರೆಲ್ಲ ಬರಲಿ ಅಂತ ನಾವು ಎಂಟ್ರೆನ್ಸಲ್ಲಿ ಕಾಯ್ತಾ ಇದ್ದೀವಿ ದೇವಸ್ಥಾನದಲ್ಲಿ. ಬಂದರು. ನಾನು ಅವ್ರಿಗೆ ಕೇಳ್ತೀನಿ ಎಲ್ಲಿ ಅವನು ಅಂತ. ಅವರು ನನಗೇನು ಗೊತ್ತು, ನಿನ್ನ ಹತ್ರನೇ ಇರಬೇಕು ಅಂತ ನನಗೆ ಹೇಳ್ತಾ ಇದ್ದಾರೆ. ನನಗಂತೂ ನಿಜವಾಗ್ಲೂ ಅವಾಗ ಹೆಂಗಾಯ್ತು ಅಂದರೆ ಭೂಮಿನೇ ಕುಸ್ತೋದಂಗೆ ಆಗ್ಬಿಡ್ತು. ಏಕೆಂದರೆ ಆ ಊರಲ್ಲಿ ನಾವು ಎಲ್ಲಿ ಅಂತ ಹುಡ್ಕೋದು, ಯಾರನ್ನ ಅಂತ ಕೇಳೋದು, ಯಾವ ಪ್ಲೇಸಲ್ಲಿ ಹೋಗಿದ್ದಾನೆ ಅಂತ ಹೆಂಗೆ ಗೊತ್ತಾಗುತ್ತೆ? ಭಾಷೆ ಬರುತ್ತೆ ಅಂದರೆ ಬಿಡಪ್ಪ ಅನ್ಬೋದು, ಭಾಷೆ ಗೊತ್ತಿಲ್ಲ, ಎಲ್ಲಿ ಹೋದ ಅಂತ ಹೆಂಗೆ ಹುಡ್ಕೋದು? ಹೆಂಗಾಗಿತ್ತು ಅಂದರೆ ಮೈಂಡು ಫುಲ್ಲು ನಮಗೆ ಸ್ಟ್ರಕ್ ಆಗೋಗ್ಬಿಟ್ಟಿತ್ತು. ಹುಡ್ಕೋದಾದರೂ ಎಲ್ಲಿ, ಎಲ್ಲೋಗಿ ಯಾರನ್ನ ಕೇಳೋದು, ಏನು ಮಾಡಬೇಕು ಅಂತ ನಮಗೆ ಗೊತ್ತಾಗ್ತಿಲ್ಲ. ಅಷ್ಟೆಲ್ಲ ಆಯಿತು. ಆದಮೇಲೆ ನಾನಂತೂ ಹುಚ್ಚಿ ಥರ ಓಡಾಡ್ಕೊಂಡು ರೋಡಲ್ಲೆಲ್ಲ ಓಡಾಡಿ ಓಡಾಡಿ ಅಳ್ತಾಯಿದ್ದೀನಿ. ಹೋಗಿದ ಕಡೆನೂ ಹೋಗ್ತಾಯಿದ್ದೀನಿ, ಆದರೂ ಎಲ್ಲೂ ಸಿಗ್ತಾಯಿಲ್ಲ. ಆಮೇಲೆ ನಾವು ದೇವಸ್ಥಾನಕ್ಕೆ ಊಟಕ್ಕೆ ಹೋಗಿದ್ವಲ್ಲ, ಅಲ್ಲೂ ಹೋಗ್ತಿದ್ದೀನಿ, ಅಲ್ಲೂ ನನಗೆ ಸಿಗ್ತಾನೇ ಇಲ್ಲ. ಒಂದು 2-3 ಸರಿ ಹೋಗಿ ಬಂದೆ ಅಲ್ಲಿ. ಸೊ ಆದರೂ ಅವನು ಏನೂ ಒಂಚೂರು ಕ್ಲೂ ಗೊತ್ತಾಗಲಿಲ್ಲ. ಆಮೇಲೆ ಅಲ್ಲಿ ಮಕ್ಕಳನ್ನ ವೇಷ ಹಾಕ್ಸ್ಬಿಟ್ಟು ಕೂರಿಸ್ತಾರಲ್ಲ, ಸೊ ಎಲ್ಲಿ ಅವರು ಕರ್ಕೊಂಡು ಹೋಗ್ಬಿಟ್ರು. ಆಮೇಲೆ ಇನ್ನು ವೆಹಿಕಲ್ಲು ನಮ್ಮ ಥರದೇ ವೆಹಿಕಲ್ ಎಲ್ಲೋ ಹತ್ಬಿಟ್ಟು ಹೋಗ್ಬಿಟ್ಟು ನಾವು, ಅದು ನಮ್ಮ ನೆಗ್ಲಿಜೆನ್ಸಿ ಅಂತ ನಾನು ಹೇಳಲ್ಲ. ಅಷ್ಟು ಜನ ಇದ್ರೂ ನಿಜವಾಗ್ಲೂ ದೇವ್ರ ಪರೀಕ್ಷೆ ಮಾಡಿದ್ನ ಇಲ್ಲ ನಮಗೆ ಅದು ಯಾಕೆ ಹಂಗಾಯ್ತು ಅಂತ ಗೊತ್ತಿಲ್ಲ. ಅವರು ಫ್ರೆಂಡ್ ಆವಾಗಲೇ ಸಿಗಬೇಕಾ, ಅದು ಅಲ್ಲಿ ತಿರುಪತಿಲಿ ಅವ್ರ ಫ್ರೆಂಡ್ ಬಂದ ಅಂತ ಅವರು ಶೇಕ್ ಹ್ಯಾಂಡ್ ಮಾಡೋಕೆ ಹೋಗಿದ್ದಾರೆ. ನಾನು ಬಿಡು ಮತ್ತೇನು ತೋರ್ಸೋದು ಈ ರೀತಿ ಅಂದ್ಬಿಟ್ಟು ನಾನು ಮುಂದಾಗ್ಬಿಟ್ನಲ್ಲ. ಸೊ ಅಲ್ಲೇ ಮಾಡಿದ್ದು ಎಡವಟ್ಟೋ ಏನೋ ಗೊತ್ತಿಲ್ಲ. ಅದಾಯಿತು. ಆಮೇಲೆ ಹುಡುಕಿದ್ವಿ ಹುಡುಕಿದ್ವಿ. ಅವಳು ನನ್ನ ತಂಗಿ ನನ್ನ ಜೊತೇಲಿ, ಮತ್ತು ನಮ್ಮ ಅಕ್ಕ ನಮ್ಮ ಅತ್ತೆ ಮಗಳು ದೇವಸ್ಥಾನದೊಳಗೆ ಹೋಗಿದ್ರು. ಅವರು ಅಲ್ಲೋಗಿ ಅನೌನ್ಸ್ ಮಾಡಿಸಿದ್ರು. ನಮಗೂ ಹೇಳಿದ್ರು, ನೀವು ಹೋಗಿ ಅಲ್ಲ ಅನೌನ್ಸ್ ಮಾಡಿಸಿ, ಸಿಗ್ತಾ ಮಗು ಅಂತ. ಆಮೇಲೆ ಅವರು ಅಲ್ಲೇ ಅನೌನ್ಸ್ ಮಾಡಿಸಿದ್ರು. ಬಟ್ ಇವನೇನು ಮಾಡಿದ್ದಾನೆ ಅಂದರೆ, ಫಸ್ಟೇ ನಾವು ಊಟಕ್ಕೂ ಮುಂಚೆ ಹೋಗೋಕ್ಕೆ ಮುಂಚೆನೇ ನಾವು ಹಿಂದಿನ ಡೋರಿಂದ ಹೋಗಿದ್ವಿ. ಅದು ಹಿಂದಿನ ಡೋರು ಅಂತ ಅಂದ್ರೆ, ಸೊ ಇವನೇನು ಮಾಡಿದ್ದಾನೆ, ಆ ಡೋರಿಂದ ದೇವಸ್ಥಾನದೊಳಗೆ ಹೋಗಿದ್ದಾನೆ. ಅಲ್ಲಿ ಒಬ್ಬರು ಅಜ್ಜಿ, ನಿಜ ದೇವ್ರು ಸಿಕ್ತಂಗೆ ಆ ಅಜ್ಜಿಗೆ ಸಿಕ್ಕಿದ್ದಾನೆ ಅವನು. ಬೇರೆ ಯಾರಿಗಾರು ಸಿಕ್ಕಿದ್ರೆ ಗೊತ್ತಿಲ್ಲ ನಮ್ಮ ಕತೆ ಏನು ಅಂತ. ಆ ಅಜ್ಜಿ ಚಪ್ಪಲಿ ಹಾಕೊಂಬಂದಿರೋದನ್ನ ಅಬ್ಸರ್ವ್ ಮಾಡಿ ಅಲ್ಲಿದ್ದಿದ್ದ ಪೊಲೀಸ್ನವರಿಗೆ ಅವ್ರನ್ನ ಒಪ್ಸಿದ್ರು.
ಉಪ್ಸಾಗಿತ್ತು ಅಷ್ಟೊತ್ತಿಗೆ. ಆಮೇಲೆ ನಾವು ಅನೌನ್ಸ್ ಮಾಡಿದ ಮೇಲೆ ಅವರೇ ಪೊಲೀಸ್ನವರು ಇಲ್ಲೊಂದು ಮಗು ಸಿಕ್ಕಿದೆ ಬನ್ನಿ ಅಂತ ಕರೆದು, ಆಮೇಲೆ ನೋಡಿದ್ರೆ ಅವನೇ ಆಗಿದ್ದ. ಆಮೇಲೆ ಹಸ್ಬೆಂಡು ಅವನದು ಫೋಟೋ ಇಸ್ಕೊಂಡು, ಫೋಟೋ ತಕ್ಕೊಂಡು, ಆಧಾರ್ ಕಾರ್ಡು ಫೋಟೋ ತಕ್ಕೊಂಡು, ಆಮೇಲೆ ಆಧಾರ್ ಕಾರ್ಡಿನ ಫೋಟೋ ತಕ್ಕೊಂಡು ಕಳಿಸಿದ್ರು. ಯಾಕೆ ಅಂದರೆ ಮುಂದೆ ಮತ್ತೆ ಆ ಥರ ಬೇರೆ ಯಾರು ಬಂದರೆ ಇದು ನಮಗೂ ಅಂತ ಬಂದರೆ ಇದಾಗುತ್ತೆ ಅಂದ್ಬಿಟ್ಟು ಅವರು ಆ ರೀತಿ ಪ್ರೊಸೀಜರ್ ಮಾಡ್ತಾರೆ. ಸೊ ಇಷ್ಟ ಆಗಿತ್ತು. ಆಮೇಲೆ ಅವನನ್ನು ನೋಡಿದ್ಮೇಲೆ ನಿಜವಾಗ್ಲೂ ಹೋದ ಜೀವ ಬಂದಂಗೆ ಆಗ್ಬಿಡ್ತು ನನಗಂತೂ. ಏಕೆಂದರೆ ಏನು ಹೇಳಿ, ಅಷ್ಟಾದಮೇಲೆ ಅವ್ನು ಸಿಕ್ತಾ ನನಗಂತೂ ಹೋದ ಜೀವ ಬಂದಂಗಾಯ್ತು. ಅವರು ನಮ್ಮ ಮನೆಯವರು ಮಾತಾಡ್ತಿಲ್ಲ, ಏನೋ ಯೋಚನೆ ಮಾಡ್ಕೊಂಡು ಕೂತ್ಬಿಟ್ಟಿದ್ರು ಅವರು. ಯಾಕೆ ಹಂಗಾಯ್ತು, ಅದು ಅಷ್ಟು ದಿನ ಸಿಗಲಿಲ್ಲ ಫ್ರೆಂಡ್, ಇವತ್ತು ಇಲ್ಲಿ ಸಿಗಬೇಕಿತ್ತ ಅಂತ ಅವರು ಯೋಚನೆ ಮಾಡ್ಕೊಂಡು ಕೂತಿದ್ರು. ಕೊನೆಗೆ ನಾವು ದೇವಸ್ಥಾನಕ್ಕೆ ಹೋಗಲೇ ಇಲ್ಲ. ಆಮೇಲೆ ಇದೊಂದು ಇನ್ಫಾರ್ಮೇಷನ್ ಅಷ್ಟೇ ಫ್ರೆಂಡ್, ನೀವಾದರೂ ಅಷ್ಟೇ ಮಕ್ಕಳನ್ನ ಹೊರಗೆ ಕರ್ಕೊಂಡು ಹೋದಾಗ, ತಿರುಪತಿ ಅಂತಲೇ ನಾನು ಹೇಳಲ್ಲ, ನೀವೆಲ್ಲೇ ಹೋಗಲಿ ಅವ್ರನ್ನ ಆದಷ್ಟು ನಾವು ತುಂಬ ಮುತುವರ್ಜಿ ವಹಿಸಿ ಅವ್ರನ್ನ ನಾವು ನೋಡ್ಕೊಬೇಕು. ನೀವು ನಾಫುನ್ ಎಲ್ಲಿ ಹೋದರೂ ನಾನು ಮಿಸ್ ಮಾಡ್ತಿರ್ಲಿಲ್ಲ. ಬಟ್ ಹಸ್ಬೆಂಡ್ ಬರ್ತಿದ್ರಲ್ಲ ಅಂದ್ಬಿಟ್ಟು ನಾನು ಸುಮ್ಮನೆ ಬಂದಿದ್ದಷ್ಟೇ. ನಾನು ಯಾವತ್ತೂ ಈ ರೀತಿ ಎಲ್ಲೂ ನನ್ನ ಮಕ್ಕಳು ಕಳ್ಕೊಂಡಿದ್ದೇ ಇಲ್ಲ, ಆ ರೀತಿ ಕೈ ಬಿಟ್ಟಿದ್ದೇ ಇಲ್ಲ. ನಾನು ಎಲ್ಲೋದ್ರೂ ಅಬ್ಸರ್ವ್ ಮಾಡ್ತಿರ್ತೀನಿ ಮಕ್ಕಳನ್ನ. ನೆನ್ಸ್ಕೊಂಡ್ರೆ ನಂಗೆ ಈಗಲೂ ಒಂಥರ ಏನೋ ಅಳು ಬಂದಂಗೆ ಆಗುತ್ತೆ ಅಷ್ಟೇ. ಯಾಕೆಂದರೆ ನನ್ನ ಮಗ ಸಿಗಲಿಲ್ಲ ಅಂದರೆ ನಾನು ಏನು ಮಾಡಬೇಕಿತ್ತು ಅಂತ. ಸೊ ಮಗನಿಗೋಸ್ಕರನೇ ನಾನು ಹೋಗಿದ್ದು ಮುಡಿ ಕೊಡಬೇಕು ಅಂತ. ಸೊ ಮಗನೇ ಇಲ್ಲ ಅಂದಿದ್ರೆ ಏನಾಗ್ತಿದ್ನೋ ನನಗಂತೂ ಗೊತ್ತಿಲ್ಲ. ಸೊ ಆ ಒಂದು ಸಿಚುಯೇಷನ್ನು ನಿಮಗೂ ಯಾರಿಗೂ ಬರಬಾರ್ದು ಅಂದ್ಬಿಟ್ಟು ನಾನು ಈ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ಈ ಒಂದು ಇನ್ಫಾರ್ಮೇಷನ್ನು ಎಲ್ಲರಿಗೂ ಯೂಸ್ ಆಗುತ್ತೆ. ನೀವು ತಿರುಪತಿ ಅಂತಲೇ ಅಲ್ಲ, ಎಲ್ಲೇ ಹೋಗಲಿ ಮಕ್ಕಳನ್ನ ಆದಷ್ಟು ಜವಾಬ್ದಾರಿಯಿಂದ ನೋಡ್ಕೊಳ್ಳಿ. ಹಾಗೆಯೇ ಎಲ್ಲೇ ಹೋದರೂ ಆಧಾರ್ ಕಾರ್ಡನ್ನ ಇಟ್ಕೊಂಡು ಹೋಗಿದ್ರೆ ತುಂಬಾ ಒಳ್ಳೆಯದು. ಸೊ ಇದಾಗಿತ್ತು ಇವತ್ತಿನ ನನ್ನ ಒಂದು ವಿಡಿಯೋ. ಸೊ ನೆಕ್ಸ್ಟ್ ನನ್ನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ಬಾಯ್. ಆದಷ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಯಾಕೆಂದರೆ ಅವ್ರಿಗೂ ಕೂಡ ಯೂಸ್ ಆಗುತ್ತೆ. ಬಾಯ್.
ಎಲ್ಲರೂ ಎಲ್ಲೋದಾಗಲೂ ಅಷ್ಟೇ, ತಿರುಪತಿ ಅಂತ ನಾನು ಹೇಳಲ್ಲ, ಯಾವುದೇ ಪ್ಲೇಸಿಗೆ ಹೋದ್ರೂ ಅಷ್ಟೇ ಸ್ವಲ್ಪ ನಾವು ಮಕ್ಕಳ ಕಡೆ ಗಮನ ಕೊಟ್ಟರೆ ನಮ್ಮ ಮಕ್ಕಳು ನಾವು ಸೇಫ್ಟಿಯಾಗಿ ನೋಡ್ಕೊಬೋದು, ಸೇಫ್ಟಿಯಾಗಿ ಕರ್ಕೊಂಬರ್ಬೋದು. ಸೊ ಇದಾಗಿತ್ತು ಇವತ್ತಿನ ಒಂದು ಟಾಪಿಕ್ಕು. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಿದ್ದೀರಾ, ಈ ಒಂದು ನಿಮಗೆ ಇನ್ಫಾರ್ಮೇಷನ್ ಇಷ್ಟ ಇದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಆದಷ್ಟು. ಆಮೇಲೆ ಯಾರೆಲ್ಲ ಹೊಸ್ದಾಗಿ ತಿರುಪತಿ ಹೋಗ್ತಿದ್ದಾರೆ, ತಿರುಪತಿಗೆ ಅಂತಲ್ಲ ಯಾವುದೇ ಪ್ಲೇಸಿಗೆ ಹೋಗಲಿ, ಸೊ ಅವರಿಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ನನಗೆ ನನ್ನ ಒಂದು ಅನುಭವ ಅಷ್ಟೇ. ಸೊ ಎಲ್ಲರಿಗೂ ಶೇರ್ ಮಾಡಿ.